ತ್ರಿಕೋಣಾಸನ ತುಂಬ ಉಪಯುಕ್ತವಾದ ಅಭ್ಯಾಸ. ಎಡಗಾಲಿನ ಹಿಮ್ಮಡಿಯನ್ನು ಒಳಮುಖವಾಗಿ ತಂದು ಚೇರಿನ ಹಿಂಬದಿಯ ಅಡ್ಡರಾಡಿಗೆ ತಾಗಿಸ್ಕೊಳ್ಳೋಣ. ಆ ಸಿನ್ ಬೋನ್ಗೆ ಅದು ಟಚ್ ಆಗಲಿ. ಆಮೇಲೆ ನಿಮ್ಮ ಬಲಗಾಲನ್ನು 3 ಅಡಿಯಿಂದ 4 ಅಡಿಯಿಂದ 3 ಅಡಿಯವರೆಗೆ ವಿಸ್ತಾರಗೊಳಿಸೋಣ. ಪಾದದ ಹಿಮ್ಮಡಿ, ಬಲಗಾಲದ ಹಿಮ್ಮಡಿ ನೇರವಾಗಿರಲಿ, ಪಾದದ ಬೆರಳುಗಳು ಮುಮ್ಮುಖವಾಗಿರಲಿ, ಎಡಗಾಲಿನ ಹಿಮ್ಮಡಿ ಒಳಮುಖವಾಗಿರಲಿ 90 ಡಿಗ್ರಿ ಕೋನದಲ್ಲಿ. ಪಾದದ ಬೆರಳುಗಳು ಅದರ ನೇರವಾಗಿರಲಿ, ಒಳಮುಖವಾಗಿರಲಿ. ಇಲ್ಲಿ ಕಾಲಿನ ಕಡೆ ಗಮನ ಕೊಡೋಣ, ಮಂಡಿಗಳನ್ನು ನೇರಗೊಳಿಸೋಣ. ನಿಧಾನವಾಗಿ ಎಡಗೈ ಹಸ್ತವನ್ನು ಚೇರಿನ ಪ್ಲೇಟ್ ಮೇಲೆ ಬಿಡಿ, ಬೆರಳುಗಳನ್ನು ಅಗಲವಾಗಿಟ್ಕೊಳ್ಳಿ. ಆಗ ನಿಮಗೆ ಒಂದು ಪಿಲ್ಲರ್ ರೀತಿ ಈ ಕೈಗಳು ಸಹಾಯ ಮಾಡ್ತವೆ. ಇಲ್ಲಿ ಮೊಣಕೈಯನ್ನು ನೇರಗೊಳಿಸೋಣ. ನಂತರ ಬಲಗೈಯನ್ನು ಸೊಂಟದ ಮೇಲಿಡೋಣ. ಪೃಷ್ಠದ ಭಾಗವನ್ನು ಅಲೈನ್ಮೆಂಟ್ ಮಾಡ್ಕೊಳ್ಳೋಣ. ಸೊಂಟದ ಭಾಗ ಸಡಿಲ ಬಿಟ್ಟು ನಿಧಾನವಾಗಿ ಈ ಬಲಭುಜವನ್ನು ಹಿಂದಕ್ಕೆ ತಳ್ಳೋಣ, ಎಡಭುಜವನ್ನು ಮುಂದಕ್ಕೆ ತಳ್ಳೋಣ. ಆಗ ಈ ಎದೆ ಭಾಗ ವಿಶಾಲಗೊಳ್ಳುತ್ತದೆ. ಆಗ ನಿಧಾನವಾಗಿ ಉಸಿರು ತಗೊಳ್ತಾ ಈ ಕೆಳಗಡೆ ಇಟ್ಟಿರುವ ಚೇರ್ ಮೇಲಿಟ್ಟಿರುವ ಎಡಗೈ ಭುಜದ ನೇರವಾಗಿ ನಮ್ಮ ಬಲಭುಜವನ್ನು ಮೇಲೆ ಕೆಳೆಯೋಣ. ನೋಡಿ, ಈ ಬಲಭುಜವನ್ನು ನಾವು ಮೇಲೆ ಕೆಳೆದಾಗ ಈ ಆಂಪಿಟ್ ಭಾಗ, ಈ ಕಂಕಳು ಭಾಗ ಎಕ್ಸ್ಪ್ಯಾಂಡ್ ಆಗುತ್ತೆ. ಇಲ್ಲಿ ಒಂದು ಟ್ರ್ಯಾಕ್ಷನ್ ಉಂಟಾಗತ್ತೆ. ಈ ಫ್ರಂಟಲ್ ಇದು ರಿಪ್ಸ್ಗಳು ಮತ್ತು ಬ್ಯಾಕ್ ರಿಪ್ಸ್ಗಳು ಹಿಗ್ಗಲ್ಪಡುತ್ತೆ. ಆಗ ಶ್ವಾಸಕೋಶಕ್ಕೆ ವಿಶೇಷವಾದ ಅಭ್ಯಾಸ ಇಲ್ಲಾಗತ್ತೆ. ಇಮ್ಯುನಿಟಿ ಪವರ್ ಜಾಸ್ತಿ ಆಗತ್ತೆ ಈ ಒಂದು ಅಭ್ಯಾಸದಿಂದ. ನೋಡಿ, ಇಲ್ಲಿ ನಿಧಾನವಾಗಿ ಸಾಧ್ಯವಾದರೆ ಕುತ್ತಿಗೆಯನ್ನು ತಿರುಗಿಸಿ ಮೇಲ್ಮುಖವಾಗಿ ನೋಡ್ತಾ ಈ ನಡು ಬೆರಳನ್ನು ನೋಡ್ತಾ ಇರೋಣ. ಇಲ್ಲಿ ನಿಮ್ಮ ಏಕಾಗ್ರತೆಯನ್ನು ಕೊಡಿ. ಈ ಅಭ್ಯಾಸದಿಂದ ನಮಗೆ ಏಕಾಗ್ರತೆಯು ಕೂಡ ಹೆಚ್ಚುತ್ತದೆ ಮತ್ತು ಶರೀರಕ್ಕೆ ಒಳ್ಳೆಯ ಉತ್ತಮವಾದ ಲಾಭ ಸಿಗ್ತದೆ. ಸಹಜವಾದ ಉಸಿರಾಟವಿರಲಿ. ಇಲ್ಲಿ 1 ನಿಮಿಷಗಳ ಕಾಲ ಇದ್ದು ಈ ಆಸನದ ಸ್ಥಿತಿಗೆ ಬಂದಾಗ ನಾವು ಯಾವುದೇ ರೀತಿಯ ಬಿಗಿತನವನ್ನು ಇಟ್ಕೊಳ್ಬಾರ್ದು, ಒತ್ತಡವನ್ನು ಇಟ್ಕೊಳ್ಬಾರ್ದು. ಸಹಜವಾಗಿ ಸ್ಥಿರವಾಗಿ ಆರಾಮದಲ್ಲಿರಬೇಕು. ಅದಕ್ಕೆ ನಮ್ಮ ಪತಂಜಲಿ ಮುನಿಗಳು ಏನು ಹೇಳಿದ್ದಾರೆ ಯೋಗ ಸೂತ್ರದಲ್ಲಿ? ಸ್ಥಿರಂ ಸುಖಂ ಆಸನಂ ಅಂತ ಹೇಳಿದ್ದಾರೆ. ಸ್ಥಿರವಾದ ಭಂಗಿಯಲ್ಲಿ, ಸುಖವಾದ ಸ್ಥಿತಿಯಲ್ಲಿ, ಆರಾಮದಲ್ಲಿ ಇರಬೇಕು ಆಸನದಲ್ಲಿ ಅಂತ ಹೇಳಿದ್ದಾರಲ್ವ. ಆ ಸೂತ್ರವನ್ನು ನಾವು ಪ್ರತಿಯೊಂದು ಅಭ್ಯಾಸದಲ್ಲಿಯೂ ಅಳವಡಿಸ್ಕೊಳ್ಬೇಕಾಗತ್ತೆ. ಇಲ್ಲಿ ನಿಧಾನವಾಗಿ ಉಸಿರು ತಗೊಳ್ತಾ ಹಾಗೇ ವಾಪಸ್ ಬರೋಣ. ಕಾಲುಗಳನ್ನು ಹತ್ರ ತರೋಣ. ಕುರ್ಚಿಯ ಸಹಾಯದಿಂದ ಕಾಲುಗಳನ್ನು ಹತ್ರ ತಂದು ವಾಪಸ್ ಬರೋಣ.